ನೋಡ್ತಾ ಇದ್ದೀನಿ ಸರ್.
ಯಾರು ಚೆನ್ನಾಗಿ ಆಡ್ತಾ ಇದ್ರೆ, ಯಾರು ಚೆನ್ನಾಗಿ ಆಡ್ತಾ ಇಲ್ಲ?
ಸರ್, ಗಿಲ್ಲಿ, ಕಾವ್ಯ ಅವರೆಲ್ಲ ಚೆನ್ನಾಗಿ ಆಡ್ತಾಯಿದ್ದಾರೆ.
ಹಾಂ,
ಬಟ್ಟು ಏನೋ ಗಿಲ್ಲಿ ಅಂದರೆ ಗಿಲ್ಲಿ ಅವ್ರದ್ದು ಬೋಗಸ್ ಗೊತ್ತೈತೆ.
ಬೋಗಸ.
ಬೋಗಸ್ ಮೀನ್ಸ್ ಅಂದರೆ ಈಗ ಕಾವ್ಯ ಅವರು ಏನೋ ಪ್ರೇಮಿಗಳ ಥರ, ಕರೆಕ್ಟ್ ಅಲ್ವಾ?
ಹಾಂ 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 ಹಾಂ
ಬಟ್ ಕಾವ್ಯ ಅವ್ರು ಏನಕ್ಕೆ ಅಂದರೆ ರಿಜೆಕ್ಟ್ ಮಾಡೋ ಥರ ಮಾಡ್ತವ್ರೆ, ಅದು ಏನಕ್ಕೆ ಅಂತ ಗೊತ್ತಿಲ್ಲ.
ಹಾಂ ಹಾಂ. ನಿಮ್ಮ ಪ್ರಕಾರ ಏನಿರ್ಬೋದು?
ಸರಿ, ಈ ಹುಡುಗರು ಬಾಧೆ ಹುಡುಗರು ಗೊತ್ತಿರ್ತದೆ, ಕರೆಕ್ಟ್ ಅಲ್ವಾ?
ಕರೆಕ್ಟಾಗಿ ಹೇಳಿದ್ರಿ ನೀವು.
ಹಾಂ, ಅವ್ರ ಅಣ್ಣ ತಂಗಿ ಅಂತಾರೆ, ಬಟ್ ಹುಡುಗನ ಅಕ್ಸೆಪ್ಟ್ ಮಾಡ್ತಾಯಿಲ್ಲ.
ಹಾಂ. ಹ್ಞೂ
ಅವ್ರು ನೋಡಿದ್ರೆ ರಾಖಿ ಕಟ್ಟೀನಿ ಅಂತಾರೆ.
ಹ್ಞೂ.
ನೀವು ಯಾರೇ ಹುಡುಗರು ಒಂದ್ಸಲಿ ಲವ್ ಮಾಡ್ತಾಯಿದ್ದೀವಿ ಅಂದಮೇಲೆ ಫಿಕ್ಸ್ ಅದು ಲವ್ ಅಂತಾನೆ.
ಫಿಕ್ಸು. ಹಾಂ
ಅವರು ಸಾವಿರ ಹೇಳಿ, ಅಣ್ಣ ಆಗಲಿ ತಂಗಿ ಆಗಲಿ ಏನೇ ಹೇಳ್ಕೊಳ್ಳಿ, ಕರೆಕ್ಟಲ್ವಾ?
ಹಾಂ. ರಾಖಿ ಕಟ್ಲಿ ಕಟ್ಟದೇ ಇರಲಿ.
ಹಂಗೆ ಹೇಳ್ಬಿಟ್ಟು ತಿರ್ಗಾನು ಅವ್ರ ಜೊತೆ ನಾರ್ಮಲ್ ಚೆನ್ನಾಗಿರ್ತಾರೆ.
ಹ್ಞೂ ಹ್ಞೂ ಹ್ಞೂ
ಅದನ್ನ ಯಾರು ಅಕ್ಸೆಪ್ಟ್ ಮಾಡಲ್ಲ. ಅಣ್ಣ ತಂಗಿ ಅಂತ ಹೇಳಿದ್ಮೇಲೆ ಅವ್ರು ಹಂಗೆ ಇರಬೇಕು. ನೆಕ್ಸ್ಟು ನಾನು ಲವ್ ಮಾಡ್ತೀನಿ ಅಂತ ಗೊತ್ತಾದ್ಮೇಲೆ ನನಗೆ ಏನು ಅವ್ರು ಲವ್ ಮಾಡ್ತೀನಿ ಅಂದಾಗ ಅವ್ರು ಹೆಂಗಿರ್ಬೇಕು ಹಂಗಿರ್ಬೇಕು ರೀ.
ಹ್ಞೂ.
ನಿಂಗೆ ಇಷ್ಟ ಇಲ್ಲ, ಇಷ್ಟ ಇಲ್ಲ ಅಂದಾಗ ನಾರ್ಮಲಾಗಿರ್ಬೇಕು.
ಸ್ಟಾರ್ಟಿಂಗ್ ಹೇಳ್ಬಿಡ್ಬೇಕಾಯ್ತು.
ಹಾಂ, ಅದೆಲ್ಲ ಚೆನ್ನಾಗಿ ಆಟ ಆಡ್ಬಿಟ್ಟು ಈಗ ಸ್ವಲ್ಪ ಈಗ ಲೆಕ್ಕಾಚಾರ ಗಿಲ್ಲಿ ಆದಮೇಲೆ ಗಿಲ್ಲಿಯಿಂದ ಅವಳ ಹೆಸ್ರು ಮಾಡ್ಕೊಂತವಳೆ ಅಲ್ವಾ?
ಹಾಂ ಹಾಂ, ಕರೆಕ್ಟಾಗಿ ಹೇಳಿದ್ರಿ ನೀವು.
ಗಿಲ್ಲಿಂದ ಅವ್ರ ಹೆಸ್ರು ಮಾಡ್ಕೊಂತವ್ರೆ.
ಹಾಂ ಹಾಂ.
ಈಗ ಅವ್ನು ಚೆನ್ನಾಗಿ ಆಡ್ತಾನೆ. ಇವಾಗ ಯಾರೋ ಬಂದರು ಅಂದರೆ ಯಾರೋ ಅನ್ನೋ ಪರ್ಸನ್ ಯಾರೋ ಬಂದರು ಅಂತ ಹೇಳ್ಬಿಟ್ಟು ನಾನು ಗಿಲ್ಲಿ ಗಿಲ್ಲಿ ಬಿಟ್ಬಿಡು ಬೇರೆ ಹತ್ರ ಚೆನ್ನಾಗಿದೆ. ಹುಡುಗರು ಯಾರಿಗೂ ಸಹಿಸಲ್ಲ.
ಹುಡುಗಿರ ಬುದ್ಧಿನೇ ಇದೆ
ಹುಡುಗಿರ್ ಬುದ್ಧಿನೇ ಇದೆ ಅಂದರೆ ಸರಿ, ಎಲ್ಲರೂ ಅದೇ ಥರ ಹೇಳೋಕ್ಕಲ್ಲ, ಕರೆಕ್ಟ್ ಅಲ್ವಾ?
ಕೆಲವರು.
ಹಾಂ, ಹೌದು.
ಭ್ರಷ್ಟಾಚಾರಿ ಅಂತ ಹೇಳ್ಬೋದು. ಅಂದರೆ ನಿಮಗೆ ಅದು ತುಂಬ ಬೇಸರ ಆಗ್ಬಿಟ್ಟಿದೆ ಕಾವ್ಯ ನಡವಳಿಕೆ.
ಹಾಂ, ನಾನು ಯಾವಾಗೂ ನಾನು ನೋಡ್ತಾ ಇರೋದೇ ಬಿಗ್ ಬಾಸ್ ಅವರಿಬ್ಬರು ಟಾಪಿಕ್ ಮಾತ್ರ, ಬೇರೆ ಯಾರ್ದು ನೋಡ್ತಾ ಇಲ್ಲ.
ಅವರಿಬ್ಬರು ಟಾಪಿಕಲ್ಲಿ ಈಗ ಡಿವೈಡ್ ಆಗ್ಬಿಟ್ರೆ ನಿಮ್ಗೆ ಬೇಜಾರಾಗ್ಬಿಟ್ಟೈತೆ.
ಹೌದು, ಅವಳಿಂದ ನಾವು ಅದು ನೋಡ್ತಾ ಇಲ್ಲ.
ಇದ್ರೆ ಹಿಂಗಿರ್ಬೇಕಲ್ಲ.
ಅವ್ನು ಸೂರಜ್ ಯಾರೋ ಬಂದರು, ಅವ್ರದ್ದು ಯಾವುದೋ ಒಂದು ಲವ್ ಸ್ಟೋರಿ ಬಂತು, ನಮ್ಗೆ ಅವ್ರದ್ದು ಯಾರ್ದು ಇಂಟ್ರೆಸ್ಟ್ ಇಲ್ಲ.
ಹಾಂ
ಸೊ ಗಿಲ್ಲಿ ಚೆನ್ನಾಗಿ ಆಡ್ಕೊಂಬರ್ತಾವನೆ, ಯಾಕಂದ್ರೆ ಅವ್ನು ನಿಯತ್ತಾಗಿ ಏನು ಬೇಕು ಹಂಗೆ ಆಡ್ತಾನೆ.
ಹಾಂ ಹಾಂ
ಅವ್ರೊಬ್ರದ್ದು ಭೇದ ಭಾವ ಇಲ್ಲ, ಅವ್ನ್ದು ಏನು ಬೇಕು ಅದು ಮಾತ್ರ ಆಡ್ತಾನೆ.
ಹಾಂ ಹಾಂ ಹಾಂ. ಅಂದರೆ ಅಂಥ ಗಿಲ್ಲಿಗೆ ಈಕೆ ಮೋಸ ಮಾಡ್ತಿದ್ದಾಳೆ ಅಂತ ನಿಮ್ಗೆ ಅನ್ನಿಸ್ತಾ ಇದೆ.
ಹೌದು ಸರ್, ಮೋಸ ಅಂದ್ರೆ ಈಗ ಅವ್ರ ಪರ್ಸನ್ ಅವ್ರು ಸರ್. ಈಗ ಇವ್ನು ಹೇಳಿದ್ದಾನಂದರೆ ಅವನ ಮನಸ್ಸಲ್ಲಿರೋದು ಅವ್ರು ಹೇಳ್ತಾವ್ರೆ, ಅದನ್ನು ಇವರು ಹೇಳ್ಬೇಕಲ್ವಾ?
ಹಾಂ. ಹ್ಞೂ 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 ಹ್ಞೂ
ಇಲ್ಲ ರೀ, ಅಂದರೆ ಸ್ಟ್ರಿಕ್ಟಾಗಿ ಹೇಳ್ಬಿಟ್ರೆ ಅವರು ಯಾರು ಇದು ಮಾಡೋಕೆ ಹೋಗಲ್ಲ.
ಹ್ಞೂ ಹ್ಞೂ
ಅದನ್ನು ಕಾಮಿಡಿಯಾಗೇನೆ ಥಿಂಕ್ ಮಾಡೋದು. ಇವಾಗ ಅವನು ಏನೋ ಒಂದು ಲವ್ ಮಾಡ್ತಾವ್ರೆ, ನಿಮ್ಮೇ ತೊಗೊಳ್ಳಿ ಸರ್, ನಾನು ನಿಮ್ಗೆ ರಿಜೆಕ್ಟ್ ಮಾಡ್ತೇನೆ ಅಂತ ಅಂದು ಹೋದಾಗ ನಂಗೆ ಗೊತ್ತಾಗ್ಬಿಡುತ್ತೆ ಇವ್ರು ರಿಜೆಕ್ಟ್ ಮಾಡ್ತಾನೆ ಅಂಥವ್ರಾಗಿದ್ರೆ ಚೆನ್ನಾಗಿರ್ಬಾರ್ದು.
ಹ್ಞೂ
ಈಗ ನೆಕ್ಸ್ಟು ಕರೆಕ್ಟ್ ಅವ್ರದ್ದು ದೂರ ಇರಬೇಕು.
ಹ್ಞೂ.
ಈಗ ನಮ್ಮ ಫ್ರೆಂಡ್ಶಿಪ್ಪಲ್ಲೇ ಇವನ್ ಜೊತೆ ಹೋಗಲೇಬಾರ್ದು, ಮಾತಾಡಿಸ್ಬಾರ್ದು, ಕರೆಕ್ಟ್ ಅಲ್ವಾ?
ಇಷ್ಟ ಇಲ್ಲ ಅಂದರೆ ಅವ್ರ ಜೊತೆ ಹೋಗ್ಲೇಬಾರ್ದು. ಹೌದು, ಕರೆಕ್ಟ್.
ಅವ್ನು ಲವ್ ಮಾಡ್ತಾನೆ, ನಾನು ತಂಗಿ ಅಣ್ಣ ಅಂತ ಇದ್ದೀನಿ, ಅವ್ನು ಲವ್ ಮಾಡ್ತಾನೆ ಅಂದರೆ ಯಾರು ಅಕ್ಸೆಪ್ಟ್ ಮಾಡಲ್ಲ ಅದನ್ನು.
ಹ್ಞೂ ಹ್ಞೂ ಹ್ಞೂ.
ಅವ್ರು ಹೇಳ್ಬಿಡ್ಬೇಕು, ಇದು ನಿಂಗೆ ಇಷ್ಟ ಆಗಲ್ಲ, ಯಾಕಂದರೆ ಅದು ಸಾವಿರಾರು ಜನ ನೋಡ್ತಾ ಇರ್ತಾರೆ ಆ ಶೋನ, ಕರೆಕ್ಟ್ ಅಲ್ವಾ ಸರ್?
ಹೌದು, ಖಂಡಿತ.
ಅವ್ರು ಹೊರಗಡೆ ಬಂದು ಏನೇ ಆಗಿರಲಿ, ಕರೆಕ್ಟ್ ಅಲ್ವಾ?
ಹ್ಞೂ
ಎಲ್ಲರೂ ಲವರ್ ಅಂತ ಅಂದ್ಕೊಂಡಿರ್ತಾರೆ ಬಿಟ್ಟರೆ ಅಣ್ಣ ತಂಗಿದು ಯಾರು ಅಂದ್ಕೊಂಡಿರಲ್ಲ, ಕರೆಕ್ಟ್ ಅಲ್ವಾ?
ಹ್ಞೂ ಹ್ಞೂ ಹ್ಞೂ
ಸೊ ಆ ಥರ ಇದೆ. ಅದೊಂದು ಸೀಸನ್ ನಾನು ಅಂದರೆ ಗಿಲ್ಲಿ ಮತ್ತು ಕಾವ್ಯ ಅವರಿಬ್ಬರದ್ದು ಮಾತ್ರ ಬಂದರೆ ನಾನು 100% ನೋಡೇ ನೋಡ್ತೀನಿ, ಒಂದು ಸ್ಲಿಪ್ಪು ಇದು ಮಾಡಲ್ಲ.
ಹ್ಞೂ. ನೀವು ಗಿಲ್ಲಿ ಮತ್ತು ಕಾವ್ಯ ಪೇರ್ಗೋಸ್ಕರನೇ ನೋಡ್ತಾ ಇದ್ದೀರಾ?
ಹೌದು,
ಶಬಾಷ್.
ಅದೊಂದಕ್ಕೋಸ್ಕರ ನಾನು ಬಿಗ್ ಬಾಸ್ ನೋಡ್ತೀನಿ.
ಹಾಂ ಹಾಂ ಹಾಂ
ಅದು ಬಿಟ್ಟರೆ ಬೇರೆ ಯಾರು ಅವ್ರ ಹೆಸರು ನಾನು ಯಾರೋ ಗೊತ್ತಿಲ್ಲ ಅಲ್ಲಿ, ಅವರಿಬ್ಬರ ಹೆಸರು ಗೊತ್ತಿಲ್ಲ ಬಿಗ್ ಬಾಸಲ್ಲಿ.
ಹಾಂ. ಹ್ಞೂ ಹ್ಞೂ.
ಮಿಕ್ಕಿದ ಯಾರ ಹೆಸರು ಅಷ್ಟು ಜನ ಇದ್ದಾರೆ, ಬಟ್ ಎಷ್ಟು ಜನ ಇದ್ರಂತೂ ನನಗೆ ಗೊತ್ತಿಲ್ಲ, ಬಟ್ ಅವರಿಬ್ಬರನ್ನೇ ನೋಡ್ತಾ ಇರೋದು.
ಅವರಿಬ್ಬರೇ ನೋಡಿ.
ಹೌದು
ಅಂದರೆ ನಿಮ್ಮ ಪ್ರಕಾರ ಅವರಿಬ್ಬರು ಒಂದಾಗಬೇಕು ಅನ್ನೋದು ನಿಮಗೂ ಇಷ್ಟ.
ಹೌದು, ಆಸೆ ಸಿಕ್ಕಾಪಟ್ಟೆ. ಯಾಕಂದರೆ ಪೇರು ಚೆನ್ನಾಗಿದೆ, ಗಿಳಿನೂ ಒಳ್ಳೆ ಮನುಷ್ಯ, ಕಷ್ಟದಿಂದ ಬಂದವನೇ ಅವನು.
ಹಾಂ. ಹ್ಞೂ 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 ಹ್ಞೂ.
ಸೊ ಅವರಿಬ್ಬರು ಒಂದಾದರೆ ಖುಷಿ ಆಗುತ್ತೆ.
ಹಂಗಾಗಿ ಖುಷಿ ಆಗುತ್ತೆ. ನೋಡಿ, ಎಲ್ಲರೂ ಒಂದೊಂದು ದೃಷ್ಟಿಯಲ್ಲಿ ನೋಡಿದ್ರೆ ಗಿಲ್ಲಿ ಚೆನ್ನಾಗೆ ಕಾಮಿಡಿ ಮಾಡ್ತಾನೆ, ಗಿಲ್ಲಿ ಇರ್ಬೇಕು ಅಂದ್ರೆ ಗಿಲ್ಲಿಗೆ ಆಗ್ತಿರೋ ಅಂತರಾಳದ ನೋವನ್ನು ಎಕ್ಕಿ ಇಳಿದ ನೀವು, ನಿಮಗೆಂತ ಹೃದಯವಂತಿಕೆ ಇದೆ ನೋಡಿ.
ಹೌದು ಹೌದು ಸರ್, ಹೌದು ಸರ್. ಯಾಕಂದ್ರೆ ನಾವು ಅನುಭವಿಸಿದ್ವಿ ಸರ್ ಅದನ್ನೆಲ್ಲ. ನಮ್ಮ ಡೈರೆಕ್ಟಾಗೇನೆ ಈಗ ನಮ್ಮ ಫ್ರೆಂಡ್ಸ್ ಹತ್ರ ನಮಗೆ ಗೊತ್ತಿರೋ ಹುಡುಗಿನೇ ಬೇರೆ ಹತ್ರ ಚೆನ್ನಾಗಿದೆ, ನಮಗೆ ಸಹಿಸೋಕ್ಕಲ್ಲ ಅಲ್ವಾ?
ನೀವು ಪ್ರೀತಿ ಮಾಡಿ. ಅಬ್ಬಬ್ಬ, ಹೌದು ಹೌದು ಹೌದು, ಅದು ಒಳ್ಳೆ ಮನುಷ್ಯರವರು ಮಾತ್ರ ಸಾಧ್ಯ.
ಹೌದು ಹೌದು ಸರ್,
ಇಲ್ಲ ಡಬಲ್ ಗೇಮ್ ಮಾಡೋರ್ಗೆ ಆ ಥರ ಬರೋಕ್ಕೆ ಸಾಧ್ಯ ಇಲ್ಲ. ಹೌದು.
ಆಗಲ್ಲ.
ಹ್ಞೂ ಹ್ಞೂ
ಇಲ್ಲಾಂದ್ರೆ ಅವನು ಆ ಥರ ಅಂದ್ರೆ ನಾರ್ಮಲಾಗಿ ಅವನು ನಾರ್ಮಲಾಗಿ ಥಿಂಕ್ ಮಾಡಿದರೆ ಅಷ್ಟೆಲ್ಲ ಅವನು ಅಂದರೆ ಬೇಜಾರಾಗಲ್ಲ. ಅವ್ನ ಮುಖನೇ ನೋಡಿದ್ರೆ ಗೊತ್ತಾಗ್ಬಿಡುತ್ತೆ ಆಲ್ರೆಡಿ ಅಲ್ವಾ?
ಹಾಂ ಹಾಂ ಹ್ಞೂ
ಬೇರೆ ನಿಮ್ಮ ಹುಡುಗಿ ಬೇರೆ ಹತ್ರ ಚೆನ್ನಾಗಿದ್ದಾಗ ನಿಮ್ಗೆ ಆಗೋ ಫೀಲೇ ಬೇರೆ.
ಹೌದು ಹೌದು.
ಅವ್ನು ಬೇರೆ ಹತ್ರ ಡ್ಯಾನ್ಸ್ ಮಾಡ್ಬೇಕಾರೆ, ಬೇರೆ ಹತ್ರ ಮಾತಾಡ್ಬೇಕಾರೆ
ಇದನ್ನ ಯಾಕೆ ಹುಡುಗಿರುಗಳಿಗೆ ಅರ್ಥ ಆಗೋದಿಲ್ಲ ಕರೆಕ್ಟಾಗಿ?
ಅದು ಏನು ಮಾಡೋಕ್ಕಾಗಲ್ಲ. ದೇವ್ರು ಕೊಟ್ರೆ ಅವ್ರಿಗೊಂದು ದೇವ್ರ ಒಂಥರ ಇದು ಕೊಟ್ಟಂಗೆ ಕೊಟ್ಟವ್ರೆ ವರ.
ಅವರು ಕೊಟ್ಟಿರೋ ವರ ಅನ್ಸುತ್ತೆ ಅದು ಹುಡುಗರನ್ನ ಬಾಳ್ಗೆಡ್ಸಿದ್ದಾರೆ.
ಹ್ಞೂ, ನಮ್ಗೆ ಹಂಗೆ ಅನ್ಸಲ್ಲ.
ಹಾಂ ಹಾಂ
ಈಗ ಅಲ್ಲ ಹುಡುಗಿ ನೋಡ್ತಾವಳೆ ಅಂದ್ರೆ ನಾವು ಬೇರೆ ಹುಡುಗಿರ ಹತ್ರ ನಾನು ಮಾತಾಡೋಕೆ ಹೋಗಲ್ಲ, ಅವಳೇನು ಅನ್ಸುತ್ತೋ ನಂಗೆ.
ಎಷ್ಟೇ ತ್ರಿಪುರ ಸುಂದರಿ ಆಗಿದ್ರು ಕೂಡ.
ಹಾಂ, ಮಾತಾಡ್ಸೋಕೆ ಹೋಗಲ್ಲ ನಾವು.
ಹ್ಞೂ ಹ್ಞೂ
ನಮ್ಮವರು ಆದರೆ ಈಗ ನಾವು ಮದುವೆ ಆಗಿದೆ ನನಗೆ, ಹೆಂಡ್ತಿ ಜೊತೆಲಿ ಅವ್ರಂದ್ರೆ ನಾವು ಫ್ರೆಂಡ್ಸ್ ಜೊತೆ ಹೋದಾಗ ಸಾವಿರ ಜನ ಹುಡುಗಿ ನೋಡ್ತೀವಿ, ಅದು ಬೇರೆ.
ಹಾಂ ಹಾಂ ಹ್ಞೂ ಹ್ಞೂ
ಬಟ್ ಹೆಂಡ್ತಿ ಅಂತ ಜೊತೇಲಿ ಬಂದಾಗ ಸಾವಿರ ಜನ ಮುಂದೆ ಹೋದ್ರೆ ಯಾರನ್ನೂ ತಿರುಗಿ ನೋಡಲ್ಲ ನಾವು.
ಹೆಂಡ್ತಿಗೆ ಹೆಂಡ್ತಿ ಗೌರವ ಇದ್ದೇ ಇರುತ್ತೆ
ಹ್ಞೂ, ಹೆಂಡ್ತಿ ಜೊತೇಲಿ ಅವಳೆ ಅಂತ ಹೋದಾಗ ನಾವು ಯಾವ ಹುಡುಗಿನ ಹತ್ರ ಮಾತಾಡ್ಸೋಕೆ ಹೋಗಲ್ಲ.
ನೋಡಿ. ಎಷ್ಟೋ ಜನಕ್ಕೆ ನಿಮ್ಮ ಮಾತು ಮಾದರಿ ಆಗುತ್ತೆ ನಿಜವಾಗ್ಲೂ ಯೂತ್ಸ್ಗೆ. ಒಳ್ಳೆ ಮಾತು ಹೇಳಿದ್ರಿ ಬ್ರದರ್.
ಅಣ್ಣ, ಹಾಗೇನೆ ನೋಡಿ, ನೀವು ಒಂದ್ ಕಡೆ ಆ ರೀತಿ ಹೇಳ್ತೀರಿ, ಆದ್ರೆ ಇನ್ನೊಂದ್ ಕಡೆ ಅದೇ ಗಿಲ್ಲಿನ ಲವ್ ಮಾಡ್ತೀನಿ ಅಂತ ಒಳಗಡೆ ಬರ್ತಾಳೆ ರಿಸಾ ನೋಡು, ರಿಸಾ ನೋಡ್ ಬರ್ತಾಳೆ.
ಹಾಂ, ಹೌದೌದು
ಆದ್ರೆ ಅವಳ ಬಗ್ಗೆ ಏನ್ ಅನ್ಸುತ್ತೆ ನಿಮ್ಗೆ?
ಸರ್, ಅವ್ರದ್ದು ಅಷ್ಟು ಗೊತ್ತಿಲ್ಲ. ಬಟ್ ರಿಷಾ ಅಂತ ನೀವು ಹೇಳಿದ್ರಿ, ಈಗ ರಿಷಾ ಅಂತ ಬಂದ್ರಲ್ವಾ, ಸೊ ಅದು ಯಾರೋ ಸೂರಜ್ ಅಂತ ಬಂದರೆ ಸೊ ಅವ್ರದ್ದು ಅವ್ರು ಬೇರೆ ನ್ಯೂಸ್ ಆಯಿತು ಅಂದರೆ, ಸೊ ಅವರು ಇಬ್ಬರು ಲವರ್ಸ್ ಅಂತ ಅವ್ರು ಹೇಳ್ತಾರೆ, ಕರೆಕ್ಟಲ್ಲ ಸರ್?
ಹಾಂ
ಅದು ನಮ್ಗೆ ಅಷ್ಟು ಐಡಿಯಾ ಇಲ್ಲ. ಬಟ್ ಇವರಿಬ್ಬರು ಪೆನ್ ಮಾತ್ರ ಹಂಗೇನೆ.
ಸರ್, ನನಗೆ ನಿಮ್ಮ ಒಂದು ಇದು ಇಷ್ಟ ಆಯ್ತು ಸರ್, ಕನ್ಸರ್ನು. ನೀವು ಗಿಲ್ಲಿಗೆ ಅಣ್ಣ ಅಲ್ಲ, ತಮ್ಮ ಅಲ್ಲ, ಏನು ಅಲ್ವೇ ಅಲ್ಲ, ಆದರೂ ಕೂಡ ಗಿಲ್ಲಿಗೆ ಆಗ್ತಿರೋ ನೋವು ಗಂಡು ಮಕ್ಳಿಗಾಗೋ ನೋವು ಥರ ನೀವು ಫೀಲ್ ಮಾಡಿದ್ರಲ್ಲ, ಭಾರಿ ಖುಷಿ ಆಯ್ತು ನಿಜವಾಗ್ಲೂ ಕೂಡ.
ಹೌದು ಸರ್, ಹೌದು ಸರ್, 100% ಸರ್. ಅದು ಸರ್ ನೀವಂತಲ್ಲ, ನೀವು ನಿಮಗೆ ಅದು ಅನುಭವ ಆಗಿರ್ತದೆ. ಇವಾಗ ಆಗಿಲ್ಲ ಅಂದ್ರೂ ಅಟ್ಲೀಸ್ಟು ಕಾಲೇಜಲ್ಲೋ ಇಲ್ಲ ಯಾವಾಗೋ ಒಂದು ಟೈಮಲ್ಲಿ ಇದು ಆಗೇ ಆಗಿರುತ್ತೆ.
ಹ್ಞೂ ಹ್ಞೂ ಎಲ್ಲೋ ಆಗಿರುತ್ತೆ.
ಯಾಕಂದ್ರೆ ನನಗೂ ಒಂದು ಟೈಮಲ್ಲಿ ಆಗಿತ್ತು, ಅದೆಲ್ಲ ಹೇಳಬಾರ್ದು, ಒಂದು ಲೆಕ್ಕಾಚಾರಕ್ಕೆ ಆಯಿತು.
ಹ್ಞೂ ಹೌದೌದು, ಇರಲಿ ಬೇಡ ಬಿಡಿ, ಮದುವೆ ಆಗಿದೆ ಈಗ.
ಏನು ಮಜಾ? ಹಾಂ, ಮದುವೆ ಆಗಿದೆ ಸರ್, ಈಗ ಮದುವೆ ಆಗಿದೆ.
ಹಾಂ ಹೌದು ಹೌದು. ಅಂದರೆ ಗಿಲ್ಲಿದು ಲವ್ ಸ್ಟೋರಿ ನಿಮಗೆ ತುಂಬ ಇಷ್ಟ ಆಗಿದೆ. ಗಿಲ್ಲಿಗೆ ಆಗ್ತಾ ಇರೋದು ಫೀಲು ಈಗ ನೀವೇ ಅಂತಲ್ಲ, ಎಷ್ಟೋ ಜನಕ್ಕೆ ಬೇಜಾರಾಗ್ತಾ ಇದೆ.
ಹೌದು ಸರ್,
ಆಕೆ ಇದ್ದಕ್ಕಿದ್ದಂಗೆ ರಾಖಿ ಕಟ್ಟಿದ ತಕ್ಷಣ ಕಿತ್ತೆ ಬಿಸಾಕ್ಬಿಡ್ತಾನೆ ಅಂದ್ರೆ ಗಂಡು ಮಕ್ಳು ಒಂದ್ಸರಿ.
ಹೌದು ಸರ್, ಹೌದು, 100%. ಹಾಂ, ಮತ್ತೆ ಇವಾಗ ದಾರ ಅವನೇ ಒಂದೇ ಡೈಲಾಗ್ ಅಲ್ಲ, ಅದಕ್ಕೇನೆ ನಾನು ಒಂದು ದಾರ ಕಟ್ಬಿಟ್ಟು ತಾಳಿ ಅಂದ್ಬಿಡ್ತೀನಿ ಅಂತ, ಕರೆಕ್ಟಲ್ಲ ಸರ್?
ಹಾಂ, ಹಂಗಾರೆ ಯಾರ್ಯಾರು ದಾರ ಕಟ್ಬಿಟ್ಟು ತಾಳಿ ಅಂದ್ಬಿಟ್ರೆ ಆಟೋಮೆಟಿಕ್ ಅದು ಹೆಣ್ಮಕ್ಳು ಯಾಕೆ ಆ ಥರ ತಗೊಳ್ಳೋದಿಲ್ಲ?
ಹ್ಞೂ, ಹಾಂ, ತಾಳಿ ಅಂದ್ಬಿಟ್ರೆ ಆಗ್ಬಿಡುತ್ತೆ, ಅದು ಆಗಲ್ಲ. ಇಬ್ಬರೂ ಮನ್ಸಾರೆ ಅನ್ಕೊ, ನೀನು ತಂಗಿ ಥರ ಇವನು ಸ್ವೀಕರಿಸ್ಬೇಕು, ಅವಳು ಅಣ್ಣ ಥರ ಸ್ವೀಕರಿಸ್ಬೇಕು.
ಹ್ಞೂ ಹ್ಞೂ
ಇವ್ನು ಲವ್ ಮಾಡ್ತಾನೆ, ಅವಳು ಬಂದು ರಾಖಿ ಕಟ್ಬಿಟ್ಟು ಅಣ್ಣ ಅಂದರೆ ಕೇಳ್ತಾನ? ಕೇಳಲ್ಲ.
ಅಂದರೆ ನೀವು ಹೇಳ್ದಂಗೆ ಇವನ್ನ ಯೂಸ್ ಮಾಡ್ಕೊಂಡು ಅವ್ರು ಬೆಳೆಯಕ್ಕೆ ಹೋಗ್ತಿದ್ದಾರೆ ಅಂತ ಅನ್ಸುತ್ತೆ.
ಹೌದು ಸರ್, 100%.
ಹ್ಞೂ ಹ್ಞೂ ಸರ್. ಆಮೇಲೆ ಈಗ ರಿಷಾ ಅವ್ರು ಬಂದ್ಬಿಟ್ಟು ಈ ಗಿಲ್ಲಿಗೆ ಹೊಡೆದ್ರಲ್ಲ, ಒಬ್ಬ ಹೆಣ್ಣು, ಒಂದು ಹೆಣ್ಣು ಒಂದು ಗಂಡಿಗೆ ಹೊಡೆದ್ರಲ್ಲ, ತುಂಬಾ ಜನ ಎಲ್ಲ ಬೈತಾ ಇದ್ದಾರೆ, ಹಿಂಗ್ ಮಾಡ್ಬಾರ್ದಾಯ್ತು ಹೊರಗಡೆ ಕನ್ಸಿಕ್ವೆನ್ಸ್.
ಹಾಂ ಹೌದು ಸರ್, 100% ಸರ್ ಅದು.
ಹ್ಮ್ ಹ್ಮ್ ಹ್ಮ್
ಇವಾಗ ಏನೋ ಅಂದರೆ ಅವನು ಇಷ್ಟ ಆಗದಿರೋ ಥರ ಏನೋ ನಡ್ಕೊಂಡಿದ್ರೆ, ತಪ್ಪು ಮಾಡಿದರೆ ಬೈಯೋದು ಹೊಡೆಯೋದು ಅದು ಕಾಮನ್.
ತಪ್ಪು ಮಾಡಿದ್ರೆ ಅವನ್ ಬಕೆಟ್ನ ತಗೊಂಡು ಹೋಗ್ಬಿಟ್ಟು ಬಕೆಟ್ ಕೊಡದೆ ಅದಕ್ಕೆ.
ಹಾಂ, ಮತ್ತು ಅದು ಹೊಡಿತಾರೆ, ಒಲೆ ಕೇಳಬೇಕು, ಅದನ್ನು ಬಾಯಿ ಮೊದಲು ಕೇಳ್ಬೋದಿತ್ತು.
ಅಲ್ಲಿ ಅಶ್ವಿನಿ ಗೌಡ ಅವ್ರನ್ನ ಎಲ್ಲರೂ ಬೈತಿದ್ರು, ಅವ್ರು ಗಿಲ್ಲಿಗೆ ತೊಂದರೆ ಮಾಡ್ತಾರಂತ.
ಹೌದು.
ಅವರೇ ಅವ್ನ್ ಮಾಡ್ದಂಗೆ ನೀನು ಮಾಡಬೇಡ ಬಿಡೆ ಅಂದ್ರು ಕೂಡ ಅವಳು ಅಷ್ಟು ಓವರ್ ಆಗಿ ಮಾಡ್ತಿದ್ದಾರೆ, ಅಷ್ಟು ಅರ್ಚಾಡ್ದು ಕಿರ್ಚಾಡ್ದು. ಹಿಂದಿನ ದಿನ ಸುದೀಪ್ ಅವರು ಹೆಣ್ಮಕ್ಳು ಅರ್ಚಾಡೋದು ಕಿರ್ಚಾಡೋದನ್ನ ಕಡಿಮೆ ಮಾಡಿ, ಇಲ್ಲಾಂದ್ರೆ ಜನ ಟಿವಿ ಆಫ್ ಮಾಡ್ತಾರೆ ಅಂತ ಹೇಳಿದ್ರು.
ಹ್ಞೂ ಹೌದು ಸರ್.
ಹಂಗೆ ಹೇಳಿದ್ ಬೆಳಿಗ್ಗೆ ಪುನಃ ಇಷ್ಟೊಂದು ದೊಡ್ಡದಾಯ್ತಲ್ಲ.
ಸರ್ ಇವಾಗ ಏನು ಗೊತ್ತಾ ಸರ್, ಇವಾಗ ಎಲ್ಲರೂ ಹೆಂಗೆ ಅನ್ಸುತ್ತೆ ಅಂದರೆ ನಾವು ಟೈಮ್ ವೇಸ್ಟ್ ಮಾಡ್ಕೊಂಡು ಯಾರೋ ಕಿತ್ತಾಡೋದನ್ನ ನಾಲ್ಕು ಗೋಡೆ ಮಧ್ಯೆ ನಾವು ನೋಡಬೇಕು, ಆ ಥರ ಬಂದ್ಬಿಡ್ತೀವಿ.
ಹಾಂ ಹಾಂ
ಇವ್ರು ಹೇಳಿದ್ರು ನೋಡ್ತಾ ಇಲ್ಲ ಬಿಗ್ ಬಾಸ್ ಅಂತ, ಏನಕ್ಕೆ ರೀಸನ್ ಇದ್ದೇ ಇರುತ್ತೆ, ಕರೆಕ್ಟ್ ಅಲ್ವಾ?
ಹ್ಮ್ ಬೇಜಾರಾಗಿರ್ತೈತೆ,
ನಾವು ಟೈಮ್ ನಮ್ಮ ಟೈಮ್ ಬಿಟ್ಬಿಟ್ಟು ಏನಕ್ಕೆ ನೋಡ್ತೀವಿ ಟಿವಿಗಳನ್ನ?
ನಮ್ಮ ಟೈಮ್ ಕೊಡ್ತೀವಿ.
ಎಂಟರ್ಟೈನ್ಮೆಂಟ್ ನೋಡ್ತೀವಿ.
ಹ್ಮ್ ಹ್ಮ್
ಫಿಲಮ್ ಆಗಿರಲಿ, ಯಾರೇ ಬೇರೆ ಯಾರೇ ಆಗಿರಲಿ, ನಾಲ್ಕು ಜನ ಕಿತ್ತಾಡ್ಕೊಂಡಿದ್ರೆ ಏ ಯಾವಾಗ ಕಿತ್ತಾಡ್ದು ಇದ್ದೇ ಇರುತ್ತಪ್ಪ ಅಂತ ಹೇಳ್ಬಿಟ್ಟು ಯಾರು ಟಿವಿನೇ ನೋಡಲ್ಲ. ಈಗ ಬಿಗ್ ಬಾಸ್ ಬಿಟ್ಟರೆ ರೀಸನ್ ಇರ್ತದೆ, ಇವ್ರು ಕೇಳಿ ಏನಕ್ಕೆ ರೀಸನ್ ಬಿಟ್ಟು, ರೀಸನ್ ಇದ್ದೇ ಇರುತ್ತಲ್ವಾ ಬಿಗ್ ಬಾಸ್ ಏನಕ್ಕೆ ಬಿಟ್ಟರು ಅಂತ.
ಹ್ಮ್ ಹ್ಮ್
ನೋಡ್ತಾ ಇದ್ದಾರೆ ಆಟೋಮೆಟಿಕ್ ಸ್ಟಾಪ್ ಮಾಡ್ತಾರೆ, ಒಂದು ರೀಸನ್ ಇದ್ದೇ ಇರುತ್ತೆ.
ಅಷ್ಟು ಹೊಡೆದ್ರು ಕೂಡ ಗಿಲ್ಲಿ ಏನು ರಿಯಾಕ್ಟ್ ಮಾಡ್ದೇನೆ, ಬರೀ ಆಟ ಆಡ್ಕೊಂಡು ಡ್ಯಾನ್ಸ್ ಮಾಡ್ಕೊಂಡು ಹೋಗ್.
ಅವ್ನು ಸಿಲ್ಲಿ ಆಗ್ತಾವನೆ ಸರ್, ಅವ್ನಿಗೂ ಅದು ಇರುತ್ತೆ, ಹೊಡೆದಾಗ ಅವ್ನು ಹೊಡಿಬೇಕು ಅನ್ಸಿರ್ತತೆ, ಬಟ್ ಹೊಡೆಯೋಕೆ ಒಂದು ಹುಡುಗಿ, ಈಗ ಬೇರೆ ಅದೇ ಹುಡುಗ ಹೊಡೆದಿದ್ರೆ ಅವ್ನು ಬಿಡ್ತಾ ಇದ್ನಾ?
ಹ್ಮ್ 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 ಹ್ಮ್
ಅಟ್ಲೀಸ್ಟ್ ರಿಟರ್ನ್ ಒಂದು ಕೈ ಯಾರು ಎತ್ತಿರೋನು, ಕರೆಕ್ಟ್ ಅಲ್ವಾ?
ಅಲ್ಲ, ಅವ್ರು ಹೇಳ್ತಾರಲ್ಲ, ನೀನ್ ಹೊಡೆದಂಗೆ ನಾನು ಹೊಡೆದಿರೋ ಕತೆ ಏನಾಗ್ತಿತ್ತು ಅಂತಂದು ಅವಳು ಏನು ಮಾತಾಡ್ಲಿಲ್ಲ.
ಒಂದು ಹುಡುಗಿ. ಹಾಂ ಹೌದು ಸರ್, ಯಾಕಂದ್ರೆ ಅವರು ಬಡವರು ಸರ್. ಇವಾಗ ಗಿಲ್ಲಿ ಹೇಳ್ದಂಗೆ ಇವಾಗ ಬಡತನ ಅವ್ರಿಗೆ ಗೊತ್ತು ಯಾರು ಮರ್ಯಾದೆ ಕೊಡಬೇಕು, ಯಾರು ಮರ್ಯಾದೆ ಕೊಡಬಾರ್ದು, ಕರೆಕ್ಟ್ ಅಲ್ವಾ?
ಬಡತನದಿಂದ ಬಂದವನು. ಹ್ಮ್ ಹ್ಮ್ ಹೌದೌದು.
ಅವ್ರಿಗೆ ಗೊತ್ತಿರ್ತದೆ, ಬೇರೆಯವ್ರಿಗೆಲ್ಲ ಅದು ಇರಬೇಕಲ್ವಾ?
ಆಮೇಲೆ ಇವರಿಬ್ರು ಜಗಳ ಆಡುವಾಗ ಯಾರು ಕೂಡ ಒಬ್ರು ಬಿಡ್ಸಕ್ ಬಿಡಲ್ಲ. ಹುಡುಗಿ ಚಿಕ್ಕ ಹುಡುಗಿ ರಕ್ಷಿತ ಒಂದ್ ಬಿಟ್ರೆ ಅಂದ್ರೆ ಗಿಲ್ಲಿನ ಎಲ್ಲರೂ ಟಾರ್ಗೆಟ್ ಮಾಡ್ತಾ ಇದಾರೆ ಅಂತ
ಹೌದು ಸರ್, ಹೌದು. ಗಿಲ್ಲಿ ಎಲ್ಲ ಲೆಕ್ಕಾಚಾರ ಗಿಲ್ಲಿ ಒಬ್ಬನೇ ಚೆನ್ನಾಗಿ ಅಂದರೆ ಇವಾಗ ಫೇಮಸ್ ಆಗ್ತಾ ಇರೋದು ಅವನೊಬ್ಬನೇ, ಎಲ್ಲರೂ ನೋಡ್ತಾರೆ, ಎಲ್ಲರಿಗೂ ಗಿಲ್ಲಿ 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 ಗಿಲ್ಲಿ.
ಅಲ್ಲಿರೋರಿಗೆ ಗೊತ್ತಾಗ್ಬಿಟ್ಟದೆ.
ಯಾಕಂದ್ರೆ ಬೆಳೀತಾನೆ ಅವ್ನು, ಬಡವತನದಿಂದ ಬಂದ್ಬಿಟ್ಟು ಬೆಳೀತಾನೆ ಅಂದರೆ ಅವ್ನಿಗೆ ಸಪೋರ್ಟ್ ಮಾಡಬೇಕು.
ಹ್ಮ್ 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 ಹ್ಮ್
ಕರೆಕ್ಟ್ ಸರ್. ಇರೋರೆಲ್ಲ ಆಲ್ಮೋಸ್ಟ್ ಎಲ್ಲ ಬೆಂಗಳೂರು ಲೋಕಲ್ ಇರೋದು, ಹೊರಗಡೆ ಇರೋಲ್ಲ, ಮಿಕ್ದವರೆಲ್ಲ.
ಇವನೆಲ್ಲ ಹಳ್ಳಿಯಿಂದ ಬಂದಿರೋನು,
ಎಲ್ಲೋ ಪಾಪ ಹಳ್ಳಿಯಿಂದ ಬಂದವನೇ, ಏನೋ ಅವ್ನು ಕಷ್ಟಪಟ್ಟು ಆಡ್ತಾವನೆ, ಬೆಳೆಯಕ್ಕೆ ನೋಡ್ತಾವನೆ, ಬಟ್ ಬೆಳೆಯಕ್ಕೆ ಬಿಡ್ತಾ ಇಲ್ಲ.
ಕುರಿ ಮೇಯಿಸ್ತಿದ್ದವನು. ಹ್ಮ್
ಎಲ್ಲರಿಗೇನು ಏನಾರು ಮಾಡಿ ಇಲ್ಲಿಂದ ತೆಗಿಬೇಕು ತೆಗಿಬೇಕು ಅನ್ನೋ ಲೆಕ್ಕಾಚಾರಕ್ಕೆ ಐದಾರು ಅಷ್ಟೇ.
ಮತ್ತೆ ಅವರೇ ಇನ್ನೂ ಒಂದು ಮುಂದುವರೆದು ಏನು ಇನ್ನೂ ಎಷ್ಟು ಅವಮಾನ ಮಾಡ್ತಾರಂದ್ರೆ, ಒಂದ್ ಬನೀನ್ ಹಾಕೊಂಡು ಬಡತನ ಅಂತ ತೋರ್ಸ್ಕೊಂಡು ಗೆಲ್ಲಕ್ ಹೋಗ್ತಾ ಇದೀಯ ಅಂತ ಹೇಳ್ತಾರೆ.
ಅವ್ನು ರಿಯಾಲಿಟಿ ಅದು.
ಹ್ಮ್
ಬರ್ತಾನಂದ್ರೆ ನಿಂಗೆ ದುಡ್ಡು ಐತೆ, ನಿಮ್ಮಪ್ಪ ಸಂಪಾದನೆ ಮಾಡೋನೇ ದುಡ್ಡು ಐತೆ, ನಿಂಗೆ ಕೋಟಿಗಟ್ಟಲೆ ಅವ್ರು ಹೇಳೋದು ಯಾರೋ ಬಂದು ಹೋದ್ರಲ್ಲ 25 ಲಕ್ಷ ಸೈಟ್ ತಗೊಂತಾನೆ, ಬೇಡ ಅವ್ನಿಗೆ ಅದೇ ಸೈಟ್ ಅವ್ನು 100 ರೂಪಾಯಿ ಬನೀನ್ ಹಾಕ್ತಾನೆ ಅಂದರೆ ಅದು ಅವ್ನ ಬೆಲೆ, ಅವ್ನು ಅದರಿಂದನೇ ಬೆಳೆದು ಬಂದವನೇ.
ಹ್ಮ್
100 ರೂಪಾಯಿ ಬನೀನ್ ಹಾಕ್ತಾನೆ ಅಂದ್ರೆ ಅವ್ನಿಗೆ ದುಡ್ಡಿಲ್ಲ ಅಂದ್ರೆ ಇವಾಗ ಏನೋ ನಮಗೇನೆ ಸರ್, ಇವಾಗ ನಾವು ಒಂದು ಕಾಲದಲ್ಲಿ 100 ವರ್ಷಕ್ಕೆ ಒಂದ್ಸಲಿ ಬಟ್ಟೆ ಕೊಡಿಸ್ಬೇಕು ಅಂದರೆ ಕಾಯಬೇಕಿತ್ತು ಯುಗಾದಿ ಹಬ್ಬಕ್ಕೆ.
ಹ್ಮ್
ಈಗ ಅವರು ಮನೆ ಪರಿಸ್ಥಿತಿ ಏನೈತೆ ಅದ್ರ ಮೇಲೆ ಬೆಳ್ಕೊಂಬಂದಿರ್ತಾರೆ ಸರ್.
ಹೌದೌದು ಹೌದು. ಹ್ಮ್ ಹ್ಮ್ ಹಳ್ಳಿ ಜನ ಕಷ್ಟ ಕಷ್ಟ ಅವರಿಗೆ ಗೊತ್ತಿರುತ್ತೆ.
ಇವಾಗ ಹಳ್ಳಿ ಕಡೆ ಕೋಟಿಗಿರಲಿ ಅವ್ನು ಪಂಚನೆ ಹಾಕ್ತಾನೆ, ಅದೇ ಪಡ ಪಡ ಚಡ್ಡಿ ಹಾಕ್ತಾನೆ, ಅದು ಅವ್ರ ಕಡೆ ಅದೇ ಟ್ರೆಂಡ್.
ಹಾ ಹೌದು ಹೌದೌದು.
ನಮ್ಮ ಕಡೆ
100 ಮೂಟೆ ಭತ್ತ ಬೆಳೆದ್ರವ್ರು ಚಡ್ಡಿ ಹಂಗೆ ಬನೀನಲ್ಲೇ ಇರ್ತಾರೆ.
ಸಿಟಿ ಕಡೆ 1 ಲಕ್ಷ ಸಂಬಳ ಬಂದ್ರು 50,000 10,000 ಸಂಬಳ ತಗೊಂಡವ್ರು ಬ್ರ್ಯಾಂಡೆಡ್ ಹಾಕೊಂಡು ಮೆರೀತಾರೆ.
ಹ್ಮ್ ಮೆರೀತಾರೆ.
ಹ್ಞೂ ಆ ಗಿಲ್ಲಿ ಲೆಕ್ಕಾಚಾರ ಅದು ಅವ್ನ ಲೆಕ್ಕಾಚಾರ ಅವ್ರ ಊರಲ್ಲಿ ಅದೇ ಕಾಸ್ಟ್ಲಿ.
ಹ್ಮ್. ಅಲ್ಲ, ಈಗ ಎಲ್ಲರೂ ಕೂಡ ತುಂಬಾ ಸೋಷಿಯಲ್ ಮೀಡಿಯಾದಲ್ಲಿ ಮತ್ತೆ ಪಬ್ಲಿಕ್ ಆಗಿ ಈ ಥರ ಹೊಡೆದು ತಪ್ಪು, ಮತ್ತೆ ಗಿಲ್ಲಿನ ಇಷ್ಟೊಂದು ಅವಮಾನ, ಬಟ್ಟೆ ವಿಚಾರದಲ್ಲಿ ಅವಮಾನ ಮಾಡಿದ ತಪ್ಪು, ಅವ್ರು ಹೊರಗಡೆ ಕಳಿಸಿ ಕಳಿಸಿ ಅಂತಿದ್ದಾರೆ.
ಹೌದು,
ಅವ್ರನ್ನ ರಿಸಾರ್ಟ್ ಕಳಿಸ್ಬೇಕಾ ನಿಮ್ಮ ಪ್ರಕಾರ?
ಕಳಿಸ್ಬಾರ್ದು ಸರ್. ಏನು ಸರ್ ಕಳಿಸ್ಬೇಕು? ಯಾರು?
ಅಲ್ಲ, ಅವ್ರು ಹೊಡೆದಿದಾರಲ್ಲ ಅಯ್ಯಮ್ಮ, ಅವ್ರು ಹೊಡೆದು ಮತ್ತೆ ಗಿಲ್ಲಿಗೂ ಕೂಡ ಬಟ್ಟೆ ಬನೀನಾಕತ್ತೆ ನೀನು ಸಿಂಪತಿ ತೋರಿಸಿ ಅಂತ.
ಹಾಂ ಸರ್, ಅವಮಾನ ಮಾಡಿದ್ಮೇಲೆ ಅದೇ ಕರೆಕ್ಟಾಗಿ ಯಾರು ಆಡ್ತಾರೋ ಅವ್ರ ಕಡೆ ಇರಬೇಕಲ್ಲ ಸರ್ ನಾವು.
ಹೌದು,
ನಮ್ಮ ಲೆಕ್ಕಾಚಾರ ನೀವು ಕಳಿಸಿ ಅಂದರೆ ಕಳಿಸ್ಬೋದು ಕರೆಕ್ಟು.
ಯಾಕೆಂದ್ರೆ ಕಳೆದ ಸೀಸನ್ಗಳಲ್ಲಿ ಇವನು ಯಾರೋ ಹುಚ್ಚ ವೆಂಕಟ್ ಹೊಡೆದಕ್ಕೆ ಸುದೀಪ್ ಅವ್ರು ಬಂದು ಪಟ್ಟ ಅಂತ ಹೊರಗಡೆ ಕಳ್ಸಿಬಿಟ್ಟಿದ್ರು. ಇವ್ರನ್ನು
ಹೌದು, ಮತ್ತೆ ಇವುಗಳು ಯಾಕೆ ಕಳಿಸ್ತಿಲ್ಲ ಇನ್ನು? ಏನು ಕಳಿಸ್ತಾ ಇಲ್ಲ ಮತ್ತೆ?
ಹಾಂ, ಎಲ್ಲರೂ ಅದೇ ಕೇಳ್ತಾ ಇರೋದು, ಹೆಣ್ಣಿಗೆ ಬೇರೆ ಗಂಡಿಗೆ ಬೇರೆ.
ಕಡೆ ಸಾರಿ, ಹುಡುಗರಿಗೆ ಬೇರೆ ಹೆಣ್ಣಿಗೆ ಬೇರೆನಾ?
ಹಾಂ ಹಾಂ, ನ್ಯಾಯ ಅಂದ್ರೆ ಎಲ್ರಿಗೂ ಒಂದೇ ನ್ಯಾಯ, ನಮ್ಮ ಹಳ್ಳಿ ನ್ಯಾಯ, ಮಾತು ಕೊಡ್ದಂಗೆ ನ್ಯಾಯ ಅಷ್ಟೇ.
ನ್ಯಾಯ ಅಂದರೆ ನ್ಯಾಯ. ಹೌದು ಹೌದು. ಇವಾಗ ಹುಡುಗಿ ಹೊಡೆದವಳು ಅಂದರೆ ಈಗ ಅದು ಅದು ಇಲ್ಲ ವಾರ್ನ್ ಮಾಡಬೇಕು. ಅಟ್ಲಿ ಸುದೀಪ್ ಸರ್ ಆದರೂ ವಾರ್ನ್ ಮಾಡಿಬಿಟ್ಟು ನೆಕ್ಸ್ಟ್ ಈ ಥರ ಮಾಡಬಾರ್ದು.
ಹ್ಞೂ ಹ್ಞೂ ಅಥವಾ ವೈಲ್ಡ್ ಕಾರ್ಡ್ ಎಂಟ್ರಿ ಬಂದ್ಬಿಟ್ಟು ಏನಾರು ಅವ್ರಿಗೆ ಸ್ಪೆಷಲ್ ಆಗಿ ಏನಾದರೂ ಇದು ಕೊಟ್ಟಿದ್ದಾರಾ ಅವ್ರಿಗೆ?
ಅದು ಗೊತ್ತಿಲ್ಲ ಸರ್.
ಹ್ಞೂ ಹ್ಞೂ
ಬಟ್ ನೀವು ಹೇಳ್ದಂಗೆ ಒಂದು ಹುಡುಗಿ ಎಲ್ಲರೂ ನ್ಯಾಯ ಅಂದರೆ ಬಿಗ್ ಬಾಸ್ ಎಲ್ಲ ನೋಡ್ತಾವ್ರೆ ಅಂದರೆ ನ್ಯಾಯ ನ್ಯಾಯನೇ. ಒಂದು ಕೈ ಎತ್ತಾಳು ಅಂದರೆ ಸುಮ್ಮನೆ ಯಾವುದೋ ಗಿಲ್ಲಿ ಸಿಲ್ಲಿ ಮ್ಯಾಟ್ರಿಗೆ ಕೈ ಎತ್ತವ್ರೆ ಅಂದರೆ ಅದು ಮಾಡಬಾರ್ದು.
ಹ್ಞೂ ಹ್ಞೂ ಹ್ಞೂ
ನಮ್ಮ ಲೆಕ್ಕಾಚಾರ ಹೊರಗಡೆ ಹೋಗ್ಬೇಕು.
ಹ್ಞೂ ಹ್ಞೂ.
ಬಟ್ ಗಿಲ್ಲಿ ಮಾತ್ರ ಚೆನ್ನಾಗಿ ಆಡ್ತಾರೆ.